ಲಗಾನ್ ಟೀಮ್ ಮೇಲೆ ಮೈತ್ರಿ ಮುಖಂಡರು ಮಾತಾಡ್ತಿದ್ದಾರೆ ಸರ್.
ಅಣ್ಣ, ಈಗ ಆ ಯಾರ ಮೈತ್ರಿ ಅಸ್ತಿತ್ವನೇ ಇಲ್ಲ. ನಮ್ಮ ಬಗ್ಗೆ ಮಾತಾಡೋಕ್ಕೆ ನೀನು ಯಾರು? BJP ಬಗ್ಗೆ ಮಾತಾಡೋಕ್ಕೆ ಮೈತ್ರಿ ಅಷ್ಟೇ ಮಾತಾಡ್ಬೇಕು. ವೇದಿಕೆ ಮೇಲೆ
ರಾಜ್ಯ ನಾಯಕರಿಗೆ ಇವ್ರ ಮೇಲೆ ಮೂಗ್ದಾರ ಎರ್ಚ್ತಾರೆ.
ಸೋಲಿಸ್ಬೇಕಂತ ಹೇಳ, ತಕ್ಕ ಪಾಠ ಕಲಿಸ್ಬೇಕು ವಾಪಸ್.
ಹಾಂ
ನಿಮಗೂ ತಕ್ಕ ಪಾಠ ಕಲಿಸ್ಬೇಕು.
ರಾಜ್ಯ ನಾಯಕರಿಗೆ ಇಡ್ತಾನೆ ಇಲ್ಲ, ಈ ಲೋಕಲ್ ಲೀಡರ್ಗಳ ಮೇಲೆ ಇಡ್ತದ ಅನ್ನೋದಕ್ಕೆ.
ನಿನ್ನ ಪಾರ್ಟಿ ನೀನು ನೋಡ್ಕೊಳಪ್ಪ, ನಮ್ಮ ಪಕ್ಷದ ಏನು ಮಾತಾಡ್ತಿ ನೀನು? BJP ವೇದಿಕೆ ಬಂದು BJP ನಾಯಕರ ಬಗ್ಗೆ ಮಾತಾಡೋಕ್ಕೆ ನಿನಗೇನು ಅಧಿಕಾರ ಇದೆ?
ಇವತ್ತು ಮಾಡ್ತಾರಾ?
ನಿನ್ನ ಪಕ್ಷದ ನೋಡ್ಕ್ಯಾ. ಹಂಗಾರೆ ಎಷ್ಟು ಓಟ್ ಕೊಟ್ರಿ ನೀವು? ತಗೊಂಡು ಎಷ್ಟು?
ಕೇಳಿದ್ದೀನಿ, ಬಂದಿಲ್ಲ ಅವರು.
1,03,000 ಕೊಟ್ಟದ್ದು ಎಷ್ಟು? 73,000 ಓಟ್. ಇಬ್ಬರು ಸೇರಿ, 3 ಜನ ಸೇರಿ ಸಂಚಾಲಕ 100ಗೆ BJP vote ಕಡಿಮೆ ಬಂದಿದೆ.
ಮಾಡ್ಬೋದು, ನಾನು ಇವತ್ತು ಶಿವಮೊಗ್ಗಕ್ಕೆ ಹೊರಟಿದ್ದೀನಿ.
ಇದನ್ನು ನೋಡ್ಕೇಳಿ. ಚುನಾವಣೆ ಇನ್ಚಾರ್ಜ್ ಇದ್ದರು, ಅಲ್ಲಿ 10,000 ಲೀಡ್ ಹಾಕಿ Congress ಸಿಗೆ ಬಂತಂಗಾರೆ
ರಾಜೇಶ್ ಇದ್ರು.
ಇರಲಿ ಅವರಿಲ್ಲಿ ಇಬ್ಬರು ಮಾಜಿ MLA. ನಿಮ್ಮ ಸುಪುತ್ರ, ಅವರ ಸುಪುತ್ರ ಇನ್ಚಾರ್ಜ್ ಇದ್ರಲ್ಲ, ಹಂಗಾರೆ ಅವರು ಪಕ್ಷ ವಿರೋಧ ಚಟುವಟಿಕೆ ಮಾಡಿದಾರ? ಜಗಳೂರಲ್ಲಿ ಯಾಕೆ 10,000 Congress ಲೀಡ್ ಬಂತು? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ. harihara ಮತ್ತು ಜಗಳೂರಲ್ಲಿ ಯಾಕೆ Congress ಲೀಡ್ ಬಂತು? ಇದನ್ನು ಫಸ್ಟ್ ಉತ್ತರ ಕೊಟ್ಟು ಮುಂದೆ ಮಾತಾಡ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. Davanagere ಉತ್ತರ 26,000 ಲೀಡ್ ಬಂತಲ್ಲ, ಹಂಗೆ ರವೀಂದ್ರನಾಥ್ ಇರ್ಬೋದು,
ಲೋಕಿಕೆರೆ.
ಲೋಕಿಕೆರೆ ನಾಗರಾಜ್ ಇರ್ಬೋದು, ಶಿವಸ್ವಾಮಿಯವರು ಇರ್ಬೋದು, ಇವ್ರು ಯಾರು ಕಾರಣ ಅಲ್ವಾ? ಉತ್ತರ ಮತ್ತು ಅವ್ರ ನೇತೃತ್ವ ತಾನೇ, ಅದಕ್ಕೆ ಅವ್ರ ಕಾರಣ ಅಲ್ಲ ಅಂತ ಹೇಳ್ತೀರಿ. ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಈ ಜಿಲ್ಲೆಯಲ್ಲಿ Davanagere ಜಿಲ್ಲೆ, ಅಖಂಡ ಜಿಲ್ಲೆ ಚಿತ್ರದುರ್ಗ Davanagere ಇದ್ದಾಗ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ ನೇತಾರ ಯಾರು ಇದ್ದರೆ ಅದು SA ರವೀಂದ್ರನಾಥ್ರವರು. 1991ರಲ್ಲಿ ಬರೇ ಕಾರ್ಯಕರ್ತರು ಕಟ್ಕೊಂಡು ಚುನಾವಣೆ ಮಾಡಿ 1460 ಓಟ್ನಾಗೆ ಆಯ್ಕೆಯಾಗಿದ್ದರು. ಆದರೆ ಬೇರೆ ಬೇರೆ ಕಾರಣಕ್ಕೆ ಅಂದಿನ Congress ಅಧಿಕಾರದಲ್ಲಿತ್ತು, ಬಂಗಾರಪ್ಪನವ್ರು ಮುಖ್ಯಮಂತ್ರಿ ಇದ್ದರು, ಹೊನ್ನಾಳಿ ಒಬ್ಬ ತಹಸೀಲ್ದಾರ್ ಇದ್ದರು. ಅವರ ಕೃತ್ಯದಿಂದ ಓಟ್ಗಳನ್ನು ಅಥವಾ ತಿದ್ದುಪಡಿ ಮಾಡಿದ್ರಿ ಅಂದು ರವೀಂದ್ರನಾಥರು ಆಯ್ಕೆ ಆಗಲಿಲ್ವಾ? ಪಕ್ಷ ಕಟ್ಟಿರಲಿಲ್ವಾ?